ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕುಂಭರಾಶಿಯವರ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ವೀಕ್ಷಕರೇ, ಕುಂಭರಾಶಿಯವರಿಗೆ ಜನ್ಮ ರಾಶಿಯಲ್ಲೇ ಶನಿ ಭಗವಾನರು ಇದ್ದು ಸಾಡೆ ಸಾತಿ ಪ್ರಾರಂಭ ಆಗಿ ನಾಲ್ಕು ವರ್ಷ ಆಗಿರೋದ್ರಿಂದ ಈ ರಾಶಿಯವರು ಶನಿವಾರಗಳಂದು ಶನಿ ಭಗವಾನರಿಗೆ ತಪ್ಪದೇ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳ್ಬತ್ತಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಉತ್ತಮ. ಹಾಗೆ ಇವರು ಯಾವುದೇ ಕಾರ್ಯಗಳಿಗೆ ಕೈ ಹಾಕ್ಲಿಕ್ಕೆ ಹೋದರೂ ಸಹ ಶುಭಪ್ರದವಾಗಿಲ್ಲ. ಎಲ್ಲ ಕಾರ್ಯಗಳಲ್ಲೂ ತುಂಬ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ಮಾತುಕತೆ ವ್ಯವಹಾರ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿಯೂ ಸಹ ಹೆಚ್ಚಿನ ಜಾಗರೂಕತೆ ತೆಗೆದುಕೊಂಬುದು ಬಹಳ ಒಳ್ಳೆಯದು. ಹೊಸ ಕಾರ್ಯಗಳಿಗೆ, ವಿವಾಹಾದಿ ಶುಭ ಕಾರ್ಯಗಳಿಗೆ ಉತ್ತಮವಾಗಿ ಇರೋದಿಲ್ಲ. ಹಾಗೆ ನಾಗದೋಷವೂ ಸಹ ಈ ರಾಶಿಯವರಿಗೆ ಇರೋದ್ರಿಂದ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿಯೂ ಸಹ ಜಾಗರೂಕತೆಯನ್ನು ವಹಿಸಬೇಕಾಗುತ್ತೆ. ಹಣಕಾಸಿನ ವೈಪರೀತ್ಯ, ಮನಸ್ಸಲ್ಲಿ ಯಾವುದೇ ಕಾರ್ಯಗಳಿಗೆ ಅಡ್ಡಿ ಆತಂಕಗಳು, ಯಾರಾದರೂ ನಿಮ್ಮ ಟೈಮ್ಗೆ ಹಣ ಕೊಡ್ತೀವಿ ಅಂತ ಹೇಳಿದ್ರೆ ಆ ಟೈಮ್ಗೆ ಕೊಡ್ದಲೇ ಇರ್ತಕ್ಕಂಥದ್ದು ಅಥವಾ ನಿಮ್ಮ ಕಾರ್ಯದಲ್ಲಿ ನಿಧಾನ ಆಗ್ತಕ್ಕಂಥದ್ದು ಹೆಚ್ಚಿನ ಸಾಧ್ಯತೆಗಳು ಇರುತ್ತೆ. ಹಾಗೆ ಈ ರಾಶಿಯವರಿಗೆ ಗುರುಬಲ ಸಹ ಇಲ್ಲದೇ ಇರೋದ್ರಿಂದ ಹಲವಾರು ರೀತಿಯ ಸಮಸ್ಯೆಗಳು ಉಂಟಾಗುತ್ತೆ. ವಿಶೇಷವಾಗಿ ರಾಘವೇಂದ್ರ ಸ್ವಾಮಿ ಮಂದಿರ ಅಥವಾ ಸಾಯಿಬಾಬಾ ಮಂದಿರದಲ್ಲಿ ಗುರುವಾರಗಳಂದು ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಯಾವುದೇ ರೀತಿಯ ಉತ್ತಮವಾದಂಥ ಸಮಯ ನಿಮಗೆ ಅಲ್ಲದೇ ಇರೋದ್ರಿಂದ ಯಾವುದೇ ಹೊಸ ಕಾರ್ಯ, ವ್ಯಾಪಾರ ವ್ಯವಹಾರಗಳಲ್ಲಿ ಅಥವಾ ಬೇರೆಯವರನ್ನು ನಂಬಿ ವ್ಯವಹಾರ ಮಾಡ್ತಕ್ಕಂಥದ್ದು, ಪಾರ್ಟ್ನರ್ ವ್ಯಾಪಾರ ವ್ಯವಹಾರಗಳಿಗೆ ಅಥವಾ ಶುಭ ಕಾರ್ಯಗಳಿಗೆ ಉತ್ತಮವಾಗಿ ಇರೋದಿಲ್ಲ. ಸೊ ಆದಷ್ಟು ಗ್ರಹದೋಷಗಳಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡಿಕೊಂಡು ಇರುವ ವ್ಯವಹಾರಗಳನ್ನು ಮುಂದುವರಿಸ್ತಕ್ಕಂಥದ್ದು ಬಹಳ ಉತ್ತಮ.
ಈ ರಾಶಿಯವರು ಶನಿವಾರಗಳಂದು ಕಟ್ಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬಾರ್ದು, ನಾನ್ ವೆಜ್ ಸೇವನೆ ಮಾಡಬಾರ್ದು, ಡ್ರಿಂಕಿಂಗ್ ಎಲ್ಲ ಮಾಡಬಾರ್ದು. ಹಾಗೆ ಶನಿವಾರ ಸಾಯಂಕಾಲ ಹೊರಗಡೆ ಪ್ರಯಾಣ ಹೋಗ್ತಕ್ಕಂಥ ಸಂದರ್ಭಗಳಲ್ಲಿ ಹೆಚ್ಚಿನ ಜಾಗರೂಕತೆ ವಹಿಸ್ತಕ್ಕಂಥದ್ದು ಭಾಳ ಉತ್ತಮ. ವೀಕ್ಷಕರೇ, ಈ ಕುಂಭರಾಶಿಯವರಿಗೆ ಪಶ್ಚಿಮ ದಿಕ್ಕು ಹಾಗೂ ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ಹೆಚ್ಚಿನ ಲಾಭಾಂಶ ಇರ್ತದೆ. ತಾನು ಮಾಡ್ತಕ್ಕಂಥ ವ್ಯವಹಾರ ಅಥವಾ ಉದ್ಯೋಗದ ಕಚೇರಿಗಳಲ್ಲಿ ಆದಷ್ಟು ಹಸಿರು ಬಣ್ಣ ಅಥವಾ ನೀಲಿ ಬಣ್ಣವನ್ನು ಪೇಂಟಿಂಗ್ ಮಾಡ್ಕೊತಕ್ಕಂಥದ್ದು ಭಾಳ ಉತ್ತಮ. ಹಾಗೆ ಈ ರಾಶಿಯವರಿಗೆ ವಿಶೇಷವಾಗಿ ಹೊಸ ವ್ಯಾಪಾರ ವ್ಯವಹಾರಗಳ ಬಗ್ಗೆ ಮಾತುಕತೆ ಆಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬುಧವಾರ ಶುಕ್ರವಾರಗಳು ಅತ್ಯಂತ ಶುಭಪ್ರದವಾಗಿರ್ತದೆ. ಸದ್ಯಕ್ಕೆ ಶನಿವಾರಗಳಂದು ಬೇಡ, ಸಾಡೆ ಸಾತಿಯ ಶನಿ ಪ್ರಭಾವದಿಂದ ನಷ್ಟಕ್ಕೆ ಕಷ್ಟಕ್ಕೆ ಒಳಗಾಗೋ ಸಾಧ್ಯತೆಗಳು ಇರ್ತದೆ. ಸಾಧ್ಯವಾದವರು ನವರಾತ್ರಿ ಸಂದರ್ಭದಲ್ಲಿ ವಿಶೇಷವಾಗಿ ಎಲ್ಲಿಯಾದರೂ ಶನಿದೇವರಿಗೆ ಪೂಜೆಗಳನ್ನು ಕೊಡಿಸ್ತಕ್ಕಂಥದ್ದು ಅಥವಾ ಶನಿವಾರ ಅಸಹಾಯಕರಿಗೆ ದಾನ ಧರ್ಮ ಮಾಡ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ಈ ಕುಂಭರಾಶಿಯವರಿಗೆ ವಿವಾಹಾದಿ ಶುಭ ಕಾರ್ಯಗಳಿಗಾಗಲಿ, ಮನೆ ಕಟ್ಟೋದಾಗಲಿ, ಆಸ್ತಿ ತೆಗೆದುಕೊಂಬೋದಾಗಲಿ ಇದಕ್ಕೆಲ್ಲ ಉತ್ತಮವಾದಂಥ ಸಮಯ ಆಗಿರೋದಿಲ್ಲ. ಇನ್ನು ಈ ರಾಶಿಯವರು ಬೇಕಾದರೆ ಆಂಜನೇಯ ದೇವರನ್ನು ಪೂಜೆ ಮಾಡಿಸ್ತಕ್ಕಂಥದ್ದು ಅಥವಾ ಪೂಜೆ ಮಾಡ್ತಕ್ಕಂಥದ್ದು, ಶನಿ ಭಗವಾನರ ಪೂಜೆ, ಈಶ್ವರ ದೇವರ ಪೂಜೆಯಿಂದ ಕೆಲವೊಂದು ಸಮಸ್ಯೆಗಳಿಂದ ಪರಿಹಾರವಾಗಿ ಸ್ವಲ್ಪ ಮಟ್ಟಿಗೆ ಅನುಕೂಲಗಳಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಇನ್ನು ಈ ರಾಶಿಯವರು ಏನಾದರೂ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕು ಅಂತಕ್ಕಂಥ ಅಭಿಲಾಷೆ ಇದ್ದಲ್ಲಿ ಪಾರ್ಟ್ನರ್ಶಿಪ್ ವ್ಯವಹಾರ ಬೇಡ. ಹಾಗೆ ಬೇರೆಯವರನ್ನು ನಂಬಿ, ಅಂದರೆ ಅವರೇನೋ ನಿಮ್ಮ ಸಮಯಕ್ಕೆ ಹಣ ಸಹಾಯ ಮಾಡ್ತೀವಿ ಅಂತಲೋ ಅಥವಾ ನಿಮಗೆ ಕೊಡಬೇಕಾದಂಥ ಹಣವನ್ನು ಕೊಡ್ತೀವಿ ಅಂತಲೋ ಹೇಳಿದಂಥ ಸಂದರ್ಭಗಳಲ್ಲಿ ತುಂಬ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಭಾಳ ಉತ್ತಮ. ಹಾಗೆಯೇ ಈ ರಾಶಿಯ ವಿದ್ಯಾರ್ಥಿಗಳಿಗೂ ಸಹ ಓದಿದ್ದು ನೆನಪಲ್ಲಿ ಉಳಿಯೋದು ಸ್ವಲ್ಪ ಕಷ್ಟ ಸಾಧ್ಯ ಆಗ್ಬೋದು, ಅಥವಾ ಓದುವ ಸಂದರ್ಭದಲ್ಲಿ ನಿದ್ದೆಯ ಮಂಪರು ಬರ್ಬೋದು, ಆಲಸ್ಯ ಉಂಟಾಗ್ಬೋದು, ಅಥವಾ ಓದಿದ್ದು ನೆನಪಲ್ಲೇ ಉಳಿದಲೇ ಇರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರ್ತತೆ. ಇಂಥವರು ಶನಿ ದೋಷಕ್ಕೆ ಪರಿಹಾರ ಮಾಡಿಕೊಂಡು ನೀವು ಓದ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ಐದು ನಿಮಿಷ ವಾಕಿಂಗ್ ಮಾಡಿ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಓದೋದು ಭಾಳ ಉತ್ತಮ. ವೀಕ್ಷಕರೇ, ಈ ರಾಶಿಗೆ ಹೆಚ್ಚಿನ ಎಚ್ಚರಿಕೆ ಜಾಗೃತೆಯನ್ನು ವಹಿಸಿ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.